Hi friends, welcome back to our YouTube channel. Daily vlog ಮಾಡ್ತಾಯಿದ್ದೀನಿ. ಸೊ ನಾನು ಕೆಲಸಕ್ಕೆ ಹೋಗಿ ಕೆಲಸ ಮುಗಿದ ತಕ್ಷಣ ಸ್ವಲ್ಪ ಕೆಲಸ ಇತ್ತು. ಸೊ ಫಿನಿಕ್ಸ್ ಮಾಲಿಗೆ ಬಂದಿದ್ದೆ. ಹಂಗೆ ಫಿನಿಕ್ಸ್ ಮಾಲ್ ಬಂದಿದ್ದೀನಲ್ಲ ಅಂದ್ಬಿಟ್ಟು ರಿಲಯನ್ಸ್ ಮ್ಯಾಟ್ಗೆ ಹೋಗಿದ್ದೆ. ತುಂಬ ದಿನ ಆಯಿತು ಅಂತ. ಸೊ ತುಂಬ ಆಫರ್ ಬಿಟ್ಟಿದ್ದರು. ಸ್ವಲ್ಪ ಚಳಿ ಇರೋದ್ರಿಂದ ಲೋಷನ್ ಬೇಕಿತ್ತು, ಶಾಂಪು ಬೇಕಿತ್ತು. ಜಾಸ್ತಿ ಏನೂ ತೊಗೊಳ್ಳಿಲ್ಲ, ಒಂದು ಸ್ವಲ್ಪ ತೊಗೊಂಡಷ್ಟೇ. ಸೊ ಆಯಿಲು, ಸೋಪು, ಒಂದಷ್ಟು ಕೋಕೋನಟ್ ಆಯಿಲು ಮತ್ತು ಲೋಷನು ಎಲ್ಲ ಆಫರ್ ಬಿಟ್ಟಿದ್ದರು. ಹಾಗಾಗಿ ಅದು ಕೂಡ ತೊಗೊಂಡೆ. ಮತ್ತು ಹರಿಗೆ ಪರ್ಫ್ಯೂಮ್ ಇದ್ದಿಲ್ಲ. ನಾನು ತೊಗೊಂಡು ಎಷ್ಟೋ ದಿನ ಆಯ್ತು, ಹಾಕೋದೇ ಇಲ್ಲ. ನನಗೆ ಫ್ಲೇವರ್ ಇಷ್ಟ, ಬಟ್ ಹಾಕೊಂಡು ಹೊರಗಡೆ ಹೋಗೋಕ್ಕೆ ವಾಮಿಟ್ ಬರುತ್ತೆ. ಸೊ ಅವ್ರು ಯಾವಾಗಲೂ ಡೈಲಿ ಯೂಸ್ ಮಾಡ್ತಾರೆ, ಹಾಗಾಗಿ ಅವ್ರಿಗೊಂದು ಪರ್ಫ್ಯೂಮ್ ತೊಗೊಂಡೆ ಅಷ್ಟೇ. ಜಾಸ್ತಿ ಏನು ಶಾಪಿಂಗ್ ಮಾಡಲಿಲ್ಲ, ಒಂದಷ್ಟು ಸ್ನ್ಯಾಕ್ಸ್ ತೊಗೊಂಡೆ. ಅಷ್ಟು ಶಾಪಿಂಗ್ ಮಾಡಿಕೊಂಡು ಸರಿ, ಟೈಮ್ ಆಲ್ರೆಡಿ ನಾನು ಎಷ್ಟು 5:30ಗೇನೋ ಬಂದಿದ್ದು, ಅಲ್ಲೇ 8 o'clock ಆಯಿತು, 8:30 ಆಯಿತು. ಆಚೆ ಬರೋಷ್ಟೊತ್ತಿಗೆ 8:40 ಆಗೋಯಿತು. ಸರಿ, ಅಷ್ಟು ತೊಗೊಂಡು ಅದು ಬಿಲ್ಲು ಕೂಡ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ಎಷ್ಟು ಉದ್ದ ಬಿಲ್ಲು ನೋಡಿ, ಅದಕ್ಕೂ ಟ್ಯಾಕ್ಸ್ ಕೂಡ ಹಾಕಿದ್ದಾರೆ. ನಾವು ಮಾಲಲ್ಲಿ ತೊಗೊಳೋಕ್ಕಿಂತ ಆಚೆ ತೊಗೊಂಡ್ರೆ ಎಷ್ಟೋ ಬೆಟರ್, ನಮಗೆ ಸೇವ್ ಆಗುತ್ತೆ. ಯಾಕೆಂದರೆ ನಾವು ಆಫರ್ ಏನು ತೊಗೊಳ್ತೀವೋ ಅದಕ್ಕೂ ಎಕ್ಸ್ಟ್ರಾ ಟ್ಯಾಕ್ಸು. ಆ್ಯಕ್ಚುಲಿ ನನಗೆ ಟ್ಯಾಕ್ಸೇ 200 ಎಷ್ಟೋ ಬಿತ್ತು. ಸರಿ ಅಂದ್ಬಿಟ್ಟು ತೊಗೊಂಡು ಇವಾಗ ಆಚೆ ಹೋಗ್ತಾಯಿದ್ದೀನಿ. ತುಂಬ ದಿನ ಆಯಿತು ಫಿನಿಕ್ಸ್ ಮಾಲ್ ಬಂದು. ಫಿನಿಕ್ಸ್ ಮಾಲ್ ಬಂದರೆ ಏನೋ ಒಂಥರ ಫೀಲ್, ಏಕೆಂದರೆ ಮುಂಚೆ ಕೆಲಸ ಮಾಡ್ತಿದ್ನಲ್ಲ, ಆ ಸೌಂಡು, ಅಲ್ಲಿರೋಂಥ ಒಂದು ವಾತಾವರಣ, ಹಳೇ ನೆನಪು ಕಾಡುತ್ತೆ. ಸೊ ಹಾಗೆ ಬಂದೆ, ನೋಡ್ಬೋದು ಫಿನಿಕ್ಸ್ ಮಾಲ್ ಎಷ್ಟು ನೈಟ್ ಹೊತ್ತು ಹೇಗಿರುತ್ತೆ ಅಂತ. ಫುಲ್ಲು ಲೈಟ್ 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 ಹಾಕಿಟ್ಟು ಈ ಥರ ಫೇಸೇ ಕಾಣಲ್ಲ, ಆ ಥರ ಇರುತ್ತೆ. ಈಗಿತ್ತು ನೈಟು ಫಿನಿಕ್ಸ್ ಮಾಲು. ಸರಿ, ಇವಾಗ ಶಾಪಿಂಗ್ ಮುಗಿಸ್ಕೊಂಡು ಚೆನ್ನಾಗಿದೆ ನೈಟ್ ಹೊತ್ತು ಇಲ್ಲಿ ಬಂದು ಆರಾಮಾಗಿ ರಿಲ್ಯಾಕ್ಸ್ ಮಾಡೋಕ್ಕೆ. ಅಷ್ಟು ಚೆನ್ನಾಗಿಲ್ಲ, ಓಕೆ ಓಕೆ ಅಷ್ಟೇ ಫಿನಿಕ್ಸ್ ಮಾಲ್ ಬಂದು. ಸೊ ಇದು ತುಂಬ ಸೌಂಡು, ಟ್ರಾಫಿಕ್ ಜಾಮ್ದು, ಅಲ್ಲಿ ಆಟೋ, ಗಾಡಿ, ಕಾರೆಲ್ಲ ಬರ್ತಾ ಇರುತ್ತಲ್ಲ, ಬಸ್ಸೆಲ್ಲ ತುಂಬ ಸೌಂಡ್ ಇರಿಟೇಟ್ ಆಗುತ್ತೆ, ತಲೆ ಬೇರೆ ನೋವ್ತಿತ್ತು. ಸೊ ಎಷ್ಟು ಬೇಗ ಮನೆಗೆ ಹೋಗ್ತೀನೋ ಅಂತ ಅನ್ನಿಸ್ತು. ಹಾಗೆ ಹೋಯ್ತು, ಅಲ್ಲೇ ವಿಡಿಯೋ ಮಾಡಿಕೊಂಡು 9 o'clock ಆಯಿತು. ಸರಿ, ಅದು ನೆಕ್ಸ್ಟ್ ಡೇ ಹರಿ ಆನ್ಲೈನಲ್ಲಿ ಬಿಸಿ ನೀರು ಬರೋದು, ಯಾಕೆಂದರೆ ನಾವು ಹೀಟ್ರು ಯೂಸ್ ಮಾಡೋದು, ಗೀಝರ್ ಏನಿಲ್ಲ. ಹಂಗಾಗಿ ಇದೊಂದು ಏನೋ ನೋಡಿ ಮೊಬೈಲಲ್ಲಿ ಬುಕ್ ಮಾಡಿದ್ದಾರೆ ಆನ್ಲೈನಲ್ಲಿ. ಚೆನ್ನಾಗಿದೆ ಇದು, ಯಾರಿಗಾರು ಬೇಕಂದರೆ ಬೈ ಮಾಡ್ಬೋದು. ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ, ಇನ್ಸ್ಟಾಗ್ರಾಮಲ್ಲೆಲ್ಲ ಸರ್ಚ್ ಮಾಡಿದರೆ ತುಂಬ ಚೆನ್ನಾಗಿದೆ. ಸೊ ಅದನ್ನು ಸೆಟ್ ಮಾಡೋಕ್ಕೋಗಿ ಅದನ್ನು ಪೈಪ್ಗೆ ಬಾತ್ರೂಮಲ್ಲಿ ಫಿಟ್ ಮಾಡೋಕ್ಕೋಗಿ ಮುರಿದಾಕಿದ್ರು. ಇವಾಗ ಹೋಗಿದ್ದಾರೆ ತರೋಕ್ಕೆ. ಆ ಥರದ್ದು ಇವಾಗ ನನ್ನ ಕೈಯಲ್ಲಿ ಇಟ್ಕೊಂಡಿದ್ರಲ್ಲ, ಈ ಥರದ್ದು ಮುರಿದಾಕ್ಬಿದ್ರು. ಹೋಗ್ಬಿಟ್ಟು ತೊಗೊಂಬಂದಿರೋದು ಫೆವಿಕ್ವಿಕ್ಕು ಮತ್ತು ಅದು ಕೂಡ.
ಎರಡು ಸರಿ ಅಂಗಡಿಗೆ ಹೋಗಿ ಮುರಿದಾಕ್ಬಿಟ್ಟು ಎರಡು ಸರಿ ತೊಗೊಂಬಂದಿದ್ದಾರೆ. ಸೊ ಇವಾಗ ಡ್ರಿಲ್ಲಿಂಗ್ ಮಾಡಿ ಅದು ಸಿಮೆಂಟ್ ಹಾಕಿ ಪ್ಯಾಕ್ ಮಾಡಿದ್ರೆ ನೀರು ಲೀಕೇಜ್ ಆಗ್ತಿದೆ ಅಂತ ಒಂದು ತಿಂಗಳು ಕೂಡ ಆಗಿಲ್ಲ. ಅದನ್ನು ಮತ್ತೆ ಡ್ರಿಲ್ಲಿಂಗ್ ಮಾಡಿ ತೆಗೆದು ಮತ್ತೆ ಪೈಪ್ ತೆಗೆದು ಕಲೆಕ್ಷನ್ ಮಾಡ್ತಾರೆ. ಯಾರಿಗಾದ್ರೂ ಬೇಕಾದರೆ ಬೈ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಜಸ್ಟ್ ವಿತಿನ್ ಸೆಕೆಂಡಲ್ಲಿ ಬಿಸಿನೀರು ಬರುತ್ತೆ, ತುಂಬ ಬಿಸಿ ಬರುತ್ತೆ, ಚೆನ್ನಾಗಿದೆ. ನೋಡ್ಬೋದು ಇಲ್ಲಿ ಚೆನ್ನಾಗಿದೆ.
ಬಿಸಿ ಜಾಸ್ತಿ ಅಂದ್ರೆ.
ಅಮ್ಮ ಏನು ಬಿಸಿ ಇದೆ ಅಲ್ಲ, ಎಷ್ಟು ಬಿಸಿ ಇದೆ, ತುಂಬ ಬಿಸಿ ಇದೆ. ಈ ಕಡೆ ತೆಸರು ಬಿಸಿ. ಬೆಳದಿಂಗಳು ಊಟ ಮಾಡೋಣ ಅಂತ ಮನೆ ಮೇಲೆ ಬಂದು, ಆ್ಯಕ್ಚುಲಿ ಇದು ತುಂಬ ದಿನ ಆಯಿತು ವೀಡಿಯೋ ಮಾಡಿ, ಹಾಗಾಗಿ ಇವಾಗ ಮನೇಲಿ ತುಂಬ ಬಿಸಿ ಸೆಕೆ ಇರೋದ್ರಿಂದ ಮನೆ ಮೇಲೆ ಫುಲ್ ಡೇ ಒಂದು ವೀಕ್ ಫುಲ್ಲು ನಾವು ಬೆಳದಿಂಗಳು ಊಟ ತಿನ್ನೋದಂತ ಮನೆ ಮೇಲೆ ಡೈಲಿ ಅಡುಗೆ ಮಾಡ್ಕೊಳ್ಳೋದು, ಮನೆ ಮೇಲೆ ಊಟ ಮಾಡೋದು ತುಂಬ ಚೆನ್ನಾಗಿತ್ತು. ಅದೊಂಥರ ಒನ್ ವೀಕಲ್ಲ, ತುಂಬ ದಿವಸ, ನಾವು 15 ಡೇಸ್ ಒಂದು ಮಂತ್ ಫುಲ್ಲು ನಾವು ಮೇಲೆ ಹೋಗಿ ತಿನ್ನೋದು. ಆಮೇಲೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಹೋಗಿಲ್ಲ. ಸರಿ, ಆಮೇಲೆ ಇದೊಂದು ಆರ್ಡ್ರ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ. ನಂಗೆ ಅದು ಚೂರು ಇಷ್ಟ ಆಗಿಲ್ಲ, ಕ್ವಾಲಿಟಿ ಚೆನ್ನಾಗಿದ್ದಿಲ್ಲ, ರಿಟರ್ನ್ ಮಾಡಿದೆ. ಸೊ ಮೀಶೋದಲ್ಲಿ ನೋಡೋಣ, ಇದು ತುಂಬ ಬೇಕಿತ್ತು ನನಗೆ ಮೊಟ್ಟೆ ತರೋಕ್ಕೆ, ತುಂಬ ಕಷ್ಟ ಆಗ್ತಿತ್ತು 2-3 ತರೋಕ್ಕೆ ಚಿನ್ನುಗೆಲ್ಲ, ಹಾಗಾಗಿ ಅದೊಂದು ತರಿಸ್ದೆ. ಯಾರಿಗಾದ್ರೂ ಬೇಕಂದರೆ ಬೈ ಮಾಡ್ಬೋದು, ಮೀಶೋದಲ್ಲಿ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಆಮೇಲೆ ನಾನು ಮಿಲನ ಹೊರಗಡೆ ಬಂದಿದ್ದು, ಸ್ವಲ್ಪ ಕೆಲಸ ಇತ್ತು ಅಂತ. ಬಿಸಿಲಿರೋದ್ರಿಂದ ಜ್ಯೂಸ್ ಬೇಕು ಅಂತ ಅಂದ್ಬಿಟ್ಟು ಸರಿ ಜ್ಯೂಸ್ ಕುಡಿಯೋಣ ಅಂತ ಕುಡಿದೆ. ಅವಳಂತೂ ಬಿಸಿಲಲ್ಲಿ ಸುಸ್ತಾಗೋಗಿದ್ಲು, ಡಲ್ಲಾಗಿ, ಅದು ಫೇಸ್ ನೋಡೋಕ್ಕಾಗ್ತಿರ್ಲಿಲ್ಲ. ಬಾ ಜ್ಯೂಸ್ ಕುಡಿಯೋಣ ಅಂತ ಕರ್ಕೊಂಡು ಹೋಗಿ, ಸೊ ಇವಾಗ ಕಬ್ಬಿನ ಜ್ಯೂಸು ಕುಡಿದು, ಇದು ಕುಡ್ದಾದ್ಮೇಲೆ ನೆಕ್ಸ್ಟು ನಮ್ಮ ಕೆಲಸ ಇತ್ತು, ಆ ಕೆಲಸ ಕೂಡ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಇದು ಚಿನ್ನ ಸ್ಕೂಲಲ್ಲಿ school annual day ಇತ್ತು. ತುಂಬ ದಿವಸ ವೀಡಿಯೋ ಇದು, ಆವಾಗಲೇ ಹೇಳಿದ್ನಲ್ಲ, ನನಗೆ ಹಾಕೋಕ್ಕೆ ಆಗಿಲ್ಲ. ಸೊ ವೀಡಿಯೋ ಇತ್ತಲ್ಲ, ಏನಕ್ಕೆ ವೇಸ್ಟ್ ಮಾಡೋದು ಅಂತ ವೀಡಿಯೋ ಮಾಡಿದ್ದೆ. ಹಾಗಾಗಿ ಇದು ಇರಲಿ ಅಂತ ಹಾಕ್ದೆ, ಎಲ್ಲ ಸ್ವಲ್ಪ ಸ್ವಲ್ಪ ಇದು ಮಾಡಿ. ಆ್ಯನ್ಯುವಲ್ ಡೇದಿಂದ ಸ್ಕೂಲ್ ಡ್ಯಾನ್ಸಿಗೆ ಸೇರಿದ್ದ, ಸೇರ್ತೀನಿ ಸೇರ್ತೀನಿ ಅಂದ್ಬಿಟ್ಟು ಸರಿ ಅದೇ ಬಟ್ಟೆ, ಹೊಸ ಬಟ್ಟೆ ನಾವು ಕಾಸು ಕೊಟ್ಟಿದ್ವಿ, ಸ್ಕೂಲಲ್ಲಿ ಕೊಟ್ಟರು. ಅವನು ಮನೆ ಅಲ್ಲಿ ಹಾಕೋ ಅಂದರೆ ಇಲ್ಲ, ನಮ್ಮ ಮನೆಯಿಂದಲೇ ಹಾಕ್ಕೊಳ್ತೀನಿ, ಅಲ್ಲಿ ಸರಿ ಅಲ್ಲೊಂದು ಸರಿ ಎತ್ಕೊಂಡೋಗಿ ಹಾಕೊಳಲ್ಲ ಅಂತೇಳಿ ಹಾಕೊಂಡು ರೆಡಿಯಾಗಿದ್ದ. ಸೊ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನೋಡ್ಬೋದು ನನ್ನ ಫೇಸ್ ಹೇಗಾಗಿದೆ ಅಂದ್ಬಿಟ್ಟು ಬಾ ಮಮ್ಮಿ ಅಂತ ಹೇಳ್ದ. ಹರಿ ಕೂಡ ಹೋಗೋಕ್ಕಾಗಿಲ್ಲ, ಕೆಲಸ ಇತ್ತು ಅಂದ್ಬಿಟ್ಟು ಅವ್ರು ಕೆಲ್ಸಕ್ಕೆ ಹೋಗಿದ್ರು. ಸರಿ ಬೇಜಾರು ಮಾಡ್ಕೊಳ್ತಾನೆ ಅಂದ್ಬಿಟ್ಟು ನನಗೆ ಎದ್ದು ಹೋಗೋ ಶಕ್ತಿ ಇಲ್ಲ, ಆದರೂ ಕೂಡ ಹೋದೆ. ಏನೇನೋ ಹೇಳ್ಕೊಂಡು ಕರ್ಕೊಂಡು ಹೋದಪ್ಪ ಮಮ್ಮಿ ಅಂತ ಹೇಳ್ಬಿಟ್ಟು ಬೇಜಾರಾಗ್ತಾನೆ ಅಂದ್ಬಿಟ್ಟು ಸರಿ ಜೊತೆಗೆ ಹೋದೆ. ಈಗ ಡ್ಯಾನ್ಸ್ ಮಾಡ್ತಾನೆ ನೋಡೋಣ ಅಂದ್ಬಿಟ್ಟು ಅಲ್ಲೇ ನಮ್ಮನೆ ಹತ್ರನೇ ಒಂದು ಹಾಫ್ ಕಿಲೋಮೀಟ್ರು ಇಲ್ಲ, ಸ್ವಲ್ಪ ದೂರನಷ್ಟೇ. ಆಮೇಲೆ ಅವ್ರು 10th batch ಅವರೆಲ್ಲ ತುಂಬ ಫ್ರೆಂಡ್ ಮಾಡ್ಕೊಂಬಿಟ್ಟಾನೆ, ಎಲ್ಲ ಜೊತೆನೂ ಅವ್ರು ನೋಡಿದರೆ ಮನೇಲೇ ಇರ್ತಾನೆ, ಎಲ್ಲೂ ಹೊರಗಡೆ ಹೋಗಲ್ಲ. ಎಲ್ಲರೂ ಹೇಳ್ತಾರೆ ಯಾರ ಜೊತೆನೂ ಬೆರೆಯಲ್ಲ, ಯಾರ ಜೊತೆನೂ ಜಾಸ್ತಿ ಸೈಲೆಂಟು ಅಂತ. ಆದರೆ ಎಷ್ಟು ಮಾತಾಡ್ತಾನೆ ಅಂದರೆ ಆ ಸ್ಕೂಲ್ ಫ್ರೆಂಡ್ಸ್ ಜೊತೆ ಎಲ್ಲ, ಸ್ಕೂಲ್ ಟೀಚರೆಲ್ಲ ಕಂಪ್ಲೇಂಟ್ ಮಾಡ್ತಾರೆ, ಎಷ್ಟು ಮಾತಾಡ್ತಾನೆ ಎಷ್ಟು ಮಾತಾಡ್ತಾನೆ ಅಂತ. ಸೊ ಹಾಗಾಗಿ ಅವ್ರ 10th batch ಅಕ್ಕ ಅಕ್ಕ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಎಲ್ಲ ಮಾತಾಡ್ತಾರೆ, ತುಂಬ ಮಾತಾಡ್ತಾನೆ. ಅವರು ಕೂಡ ಅದೇ ಹೇಳ್ತಾರೆ, ಎಷ್ಟು ಮಾತಾಡ್ತಾನೆ, ಏನೇನೋ ಹೇಳ್ತಾ ಇರ್ತಾನೆ, ಕಾಮಿಡಿ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಸೊ ಕೆಲವ್ರಿಗೆ ಗೊತ್ತಿಲ್ಲ, ಕೆಲವ್ರು ಹೇಳ್ತಾರೆ ಅವನೇನು ಮಾತಾಡೋದೆಲ್ಲ ಸೈಲೆಂಟು, ಮನೇಲೇ ಇಟ್ಕೊಂಡಿರ್ತೀಯ ಯಾವಾಗೂ, ಯಾರ ಜೊತೆನೂ ಮಾತಾಡೋಕೆ ಬಿಡಲ್ಲ, ಮಾತಾಡೋಕೆ ಬಿಡು, ಜನ ಜೊತೆ ಬೆರೆಯೋಕೆ ಬಿಡು ಅಂತ. ಆದರೆ ಅವ್ನು ಎಷ್ಟು ಮಾತಾಡ್ತಾನೆ ಅಂತ ಅವನಿಗೆ ಸ್ಕೂಲಲ್ಲಿ ಹೋಗಿ ಕೇಳಿದರೆ ಗೊತ್ತಾಗುತ್ತೆ. ತುಂಬ ಮಾತಾಡ್ತಾನೆ, ನನಗೂ ಅಷ್ಟೇ ಎಷ್ಟು ತಲೆ ತಿಂತಾನೆ ಅಂತ. ಸೊ ಫಂಕ್ಷನ್ಗೆ ಬಂದೆ, ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಅಲ್ಲಿ ಮೇಲೆ ಮೆಟ್ಲಾದ್ಮೇಲೆ ಈ ಕಡೆ ಕೂಡ ಎಂಟ್ರೆನ್ಸ್ ಇತ್ತು, ಮತ್ತು ಅಲ್ಲಿ ಒಳಗಡೆ ಕೂಡ ಎಂಟ್ರೆನ್ಸ್ ಇತ್ತು. ಸೊ ಒಳಗಡೆ ಹೋದೋ, ನಾನು ಹೋದಾಗ ಯಾರೂ ಜನ ಇದ್ದಿಲ್ಲ, ಫುಲ್ ಸೀಟ್ ಖಾಲಿ ಇತ್ತು. ಸೊ ಚಿಕ್ಕ ಮಕ್ಕಳೆಲ್ಲ ಡ್ಯಾನ್ಸ್ ಆಡ್ತಿದ್ರು. ಆ್ಯಕ್ಚುಲಿ ಅವ್ರದ್ದು ಎರಡು ಸ್ಕೂಲಿದೆ, ನರ್ಸರಿ ಸ್ಕೂಲು, LKG ಏನೋ ಸಮಥಿಂಗ್. ಅವರು ಎಲ್ಲ ಡ್ಯಾನ್ಸ್ ಆಡ್ತಿದ್ರು ಅದೇ ಸ್ಕೂಲವರು, ಬೇರೆ ಕಡೆ ಇದೆ ಆ ಸ್ಕೂಲು. ಸೊ ಅದು ಮುಗಿದ ಮೇಲೆ ಈ ಚಿನ್ನು ಸ್ಕೂಲು ಅಲ್ಲೇ ಫಂಕ್ಷನ್ನು ಎರಡು ಕೂಡ ಒಟ್ಟಿಗೆ ಇದು ಮಾಡ್ಕೊಂಡಿದ್ದಾರೆ. ಸಪ್ರೇಟ್ ಸಪ್ರೇಟ್ ಬಂದರೆ ಲೇಟ್ ಆಗುತ್ತೆ ಅಂತ ಮಾತ್ರ ಡ್ಯಾನ್ಸು ಫೋರಿಯೋಗ್ರಾಫಿ ಇಟ್ಟಿದ್ರಂತೆ. ತುಂಬ ಚೆನ್ನಾಗಿ ಎಲ್ಲ ಮಕ್ಕಳು ಡ್ಯಾನ್ಸ್ ಆಡಿದರು. ಹಾಗೆ ಡ್ರೆಸ್ ಕೂಡ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿದರು. ನನಗಂತೂ ಎಲ್ಲ ಮಕ್ಕಳು ಡ್ರೆಸ್ ಅವರೇ ಸೆಲೆಕ್ಟ್ ಮಾಡಿದ್ದು, ಅಮೌಂಟ್ ಅಷ್ಟೇ ನಾವು ಕೊಟ್ಟಿದ್ದು. ಎಲ್ಲ ಡ್ರೆಸ್ಸು ಚೆನ್ನಾಗಿದೆ. ಸೊ ಚಿನ್ನು ಹೋಗಿ ಅವ್ರ ಫ್ರೆಂಡ್ ಜೊತೆ ಕೂತ್ಕೊಂಡು ಹೇಳ್ತಾ ಇದ್ದ, ನಮ್ಮ ಮಮ್ಮಿ ಬಂದಿದ್ದಾರೆ ಅಂತ, ಅವರು ಇವರ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಮಾತಾಡ್ತಾಯಿದ್ರು. ಅವ್ರು ನನ್ನ ಕೈಗೆ ಸಿಕ್ಕಿಲ್ಲ ಅಲ್ಲಿಗೆ ಹೋದ್ಮೇಲೆ. ಫ್ರೆಂಡ್ ಜೊತೆ ನಮ್ಮ ಸಾರ್ ಕೆಲಸ ಹೇಳಿದ್ದಾರೆ, ಎಲ್ಲ ಹುಡುಗ್ರ ಜೊತೆ ಇರಬೇಕಂತ, ಅಲ್ಲಿರ್ಬೇಕಂತ ಓಡಾಡ್ಕೊಂಡು ಓಡಾಡ್ಕೊಂಡು ಹುಡುಗರು ನೋಡ್ಕೊಂಡು ಇದು ಮಾಡ್ತಿದ್ದ. ನನ್ನ ಕೈಗೆ ಸಿಕ್ಕಿಲ್ಲ. ಆಮೇಲೆ ಹೊಟ್ಟೆ ಹಸಿವು ಅಂತ ಬಂದ. ಅಲ್ಲಿ ಎಲ್ಲೂ ಅಂಗಡಿ ಇತ್ತಿಲ್ಲ. ಸೊ ಅಲ್ಲೇ ಒಂದು ಚಾಟ್ ಥರ ಬಂದಿತ್ತು, ಬಟ್ ಕಾಸ್ಟ್ಲಿ ಮಾತ್ರ, ತುಂಬ ಕಾಸ್ಟ್ಲಿ ಮಾತ್ರ. ಟೇಸ್ಟ್ ಅಂತ ಅಷ್ಟಕ್ಕಷ್ಟೇ, ಏನೂ ಚೆನ್ನಾಗಿಲ್ಲ. ನನಗೂ ಹಸಿವಾಗ್ತಿತ್ತು, ನಾನು ಏನೂ ಮಧ್ಯಾಹ್ನ ತಿಂದಿದ್ದಿಲ್ಲ. ಸರಿ ಅಂದ್ಬಿಟ್ಟು 2 o'clockೇನೋ ನಾವು ಹೋಗಿದ್ದು ಫಂಕ್ಷನ್ಗೆ. ಅವ್ನು ಚಾಕ್ಲೇಟ್ ಕೇಕ್ ಬೇಕು ಅಂತ ತೊಗೊಂಡ್ರೆ, ಆಮೇಲೆ ಇದು ನಂಗೆ ಹಸಿವಾಗ್ತಿತ್ತು. ಏನೋ ಬೇಲ್ಪುರಿ ಅಂತ ಅಂದರೆ, ಮಾಮೂಲು ಬೇಲ್ಪುರಿ ಅಂತ ಅಂದರೆ ಇದೇನೋ ಬರೀ ಮಿಕ್ಚರ್ ಹಾಕ್ಬಿಟ್ಟು ಕೊಟ್ಟಿದ್ದಾರೆ, ಒಂಚೂರು ಚೆನ್ನಾಗಿದ್ದಿಲ್ಲ. ಅದನ್ನೇ ಪಾಲಿ ಬಂದು ಪಂಚಾಮೃತ ಅಂತ ತಿನ್ಕೊಂಡು ಬಂದು ನೋಡ್ಬೋದು. ಎಲ್ಲ ಅದು ಫುಲ್ ಹಾಕಿದರೆ ಫುಲ್ ಇದಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಾತ್ರ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಎಲ್ಲ ಮಕ್ಕಳು ಚೆನ್ನಾಗಿ ಮುದ್ದಾಗಿ ಡ್ಯಾನ್ಸ್ ಆಡಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ಡ್ರೆಸ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಡ್ಯಾನ್ಸ್ಗಿಂತ ನಾನು ಮಕ್ಕಳು ಡ್ರೆಸ್ಸೇ ನಾನು ನೋಡಿದೆ. ಎಲ್ಲ ಮಕ್ಕಳು ಎಷ್ಟು ಚೆನ್ನಾಗಿತ್ತು, ಕ್ಯೂಟ್ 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 ಡ್ರೆಸ್ಸು ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಸಿಂಪಲ್ಲಾಗಿ ಒಂಥರ ಗ್ರ್ಯಾಂಡಾಗಿ ಚೆನ್ನಾಗಿದೆ. ಈ ಫಂಕ್ಷನ್ಗೆ ಮ್ಯಾರೇಜ್ಗೆಲ್ಲ ಹಾಕ್ಕೊಳ್ತಾರಲ್ಲ ಡ್ರೆಸ್, ಆ ಥರ ನೋಡೋಕೆ ಚೆನ್ನಾಗಿತ್ತು. ಈ ಜಾತ್ರೆ ಥರ, ಆವಾಗ ನಮ್ಮ ಕಾಲದಲ್ಲೆಲ್ಲ ಜಾತ್ರೆ ಜಾತ್ರೆ ಥರ ಹಾಕೊಳ್ತಿದ್ರು ಡ್ಯಾನ್ಸಿಗೆಲ್ಲ, ಆ ಥರ ಏನಿಲ್ಲ, ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು, ಡ್ಯಾನ್ಸ್ ಕೂಡ ಇಷ್ಟ ಆಯಿತು. ಸೊ ಫೈನಲ್ ಕಾದು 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 ಲಾಸ್ಟಲ್ಲಿ ನಮ್ಮ ಚಿನ್ನು ಡ್ಯಾನ್ಸ್ ಅದೇ ಇದೆಯಾ ಡ್ಯಾನ್ಸು. ಎಷ್ಟು ಕಾದೆ ಅಂದರೆ ಲಾಸ್ಟಲ್ಲಿ ಬಂತು. ಹೋಗೋಷ್ಟೊತ್ತಿಗೆ ಮನೆಗೆ ಎಷ್ಟು ನೈಟು ಆಗೋಯ್ತು. ನನಗಂತೂ ಸಾಕು ಸಾಕಾಯ್ತು. ಅಲ್ಲಿ AC ಬೇರೆ ಹಾಕಿದ್ರು. ನನ್ನ ಫೇಸೆಲ್ಲ ಹುಷಾರಿಲ್ಲ, ಅದಕ್ಕೆ ಉತ್ಕೊಂಡ್ಬಿಟ್ಟಿತ್ತು. ನನಗಂತೂ ಕಾದು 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 ಸಾಕಾಯಿತು. ಆಮೇಲೆ ಅವ್ರ ಟೀಚರ್ಸ್ ಎಲ್ಲ ಡ್ಯಾನ್ಸ್ ಆಡಿದ್ರು, ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲ ರೀಲ್ಸಲ್ಲಿ ಬರೋ ಟ್ರೆಂಡಿಂಗಲ್ಲೇ ಅರ್ಧ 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 ಸಾಂಗು, ಮಿಕ್ಸ್ ಸಾಂಗು ಹಾಕಿದ್ರು. ಸೊ ಯಾಕೆ ಸಾಂಗ್ ಹಾಕಿಲ್ಲ ಅಂದರೆ ಯೂಸ್ವಲಿ ಗೊತ್ತೇ ಇದೆ, ಕಾಪಿರೈಟ್ ಬರುತ್ತೆ ಅಂತ ಸಾಂಗ್ ಹಾಕಿಲ್ಲ. ಸೊ ನೈಟ್ ಆಗೋಯ್ತು. ಫಂಕ್ಷನ್ನ ಮುಗಿಸ್ಕೊಂಬರೋಷ್ಟೊತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.